ನಾಳೆ ಮಧ್ಯಾಹ್ನ ಸಂಪುಟದ ಸಭೆ ಆದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮಾಧ್ಯಮದ ಸ್ನೇಹಿತರ ಮುಂದೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾಧ್ಯಮಗಳ ಮುಂದೆ ಏನೇನು ಸಂಪುಟದಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ವಿವರವಾದಂಥ ಮಾಹಿತಿ ಕೊಡ್ತಾರೆ.
ಸುರೇಶಣ್ಣ ಹಿಂದೆ ಬಾ.
ಮತ್ತು ನಮ್ಮ ಜಿಲ್ಲೆಗೆ ಎರಡು, ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ, ಈ ಜಿಲ್ಲೆಗಳಿಗೆ ಏನು ಸೀಮಿತವಾಗಿ ಏನು ಅಕಸ್ಮಾತ್ ಕಾರ್ಯಕ್ರಮಗಳೇನು ಮಂಜೂರು ಮಾಡ್ತೀವಿ ನಾಳೆ ಸಂಪುಟದಲ್ಲಿ, ಅದ್ರ ಬಗ್ಗೆ ಕೂಡ ವಿವರವಾಗಿ ಹೇಳ್ತಾರೆ. ನಾವು 2 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನು, ಏನೇನು ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಅದ್ರ ಬಗ್ಗೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಕನ್ನು ಚೆಲ್ತಕ್ಕಂಥ ಕೆಲಸ ಮಾಡ್ತಾರೆ.
ತಲೆ ಆಡಿಸ್ಬೇಡ.
ಬಿಡ್ತಾರೆ ಆಮೇಲೆ. ಕುಮಾರ್, ಏನಪ್ಪ ಬಗ್ಗೆ ಈ ಥರ ನಾವು 9 ಕೋಟಿ ಕೊಟ್ಟಿದ್ದೀವಿ ಇಲ್ಲಿ ಅಂತ CM ಸಾಹೇಬ್ರು ಪೇವರ್ ಬ್ಲಾಕ್ಸ್ ಅಂತ ಹೇಳೋಕ್ಕಾಗತ್ತಾ? ಹಾಂ,
ಬಿಗ್ ಚಾಲೆಂಜ್
ಇವ್ರಿಗೆ ಮುನ್ರಾಜಿಗೆ ಏನಾದರೂ ಒಂದು ಡ್ಯೂಟಿ ಕೊಡಿಸ್ಕೊಳ್ಳ ಮುನ್ರಾಜಿಗೆ ಕಂಟ್ರೋಲ್ಗೆ.
ಏನು ಮಾಡೋಕ್ಕಾಗಲ್ಲ ಸರ್.
Feel closer it is.
This is good. This is lovely.
That was a big space.
ಅವ್ರು ಇದು ಡ್ರೈನ್ ಫ್ಲೋ ಆಗೋದು ಬಿಡುವ ನೀರು.
ಬರಬೇಕು ನನಗೆ, ಮೈಕ್ ಒಂದು ಶಾರ್ಟಲ್ಲಿ ಬರಬೇಕು.
ನೋಡಿ, ಅದು ಹಂಗೆಲ್ಲ ಮಾಡಿ ಬೇಕಾದ್ರೆ ರ್ಯಾಂಪ್ ಥರ ಮಾಡ್ಕೊಳ್ಳಿ, ಹಂಗೆಲ್ಲ ಯಾಕೆ ಮಾಡ್ತೀರಾ?
ಈಗ ಹೇಳಿ ಒಂದೊಂದು ಕೌಂಟ್ರ್ ಯಾವ್ಯಾವ್ದು ಅಂತ ಹೇಳಿ, ಯಾರ್ಯಾರು.
ನಾಳೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ನಂದಿ ಹಿಲ್ಸಲ್ಲಿ 2 ಜುಲೈ ಸಚಿವ ಸಂಪುಟ ಸಭಾ ಆರ್ಗನೈಸ್ ಆಗ್ತಾ ಇದೆ. ಆ ವಿಚಾರ ಬಗ್ಗೆ ಎರಡು ಪಾಯಿಂಟ್ಸ್ ಇದೆ. ಮೇನ್, ನಾವು ಎಲ್ಲ ಕಡೆ ಹೆಚ್ಚಾಗಿ ಸಂಖ್ಯೆಯಲ್ಲಿ ನಮ್ಮ ಸಿಬ್ಬಂದಿ ಡಿಪ್ಲಾಯ್ ಮಾಡಿದ್ದೀವಿ, ಫುಲ್ ಸೆಕ್ಯೂರಿಟಿ ಮಾಡಿದ್ದೀವಿ. More than 1200 policeman have been deployed. ಮೂರು ಜನ ಅಡಿಷ್ನಲ್ SPs ಕೂಡ ಹೊರಗಡೆಯಿಂದ ಬಂದಿದ್ದಾರೆ. 8 KSRP, 6 DR party ಮತ್ತು ಎಲ್ಲ BDDS team ವಗೇರ ಬಂದಿದೆ. ನಂದಿ ಹಿಲ್ಸಲ್ಲಿ ನಾವು ನಿನ್ನೆಯಿಂದ ಆಲ್ರೆಡಿ ಎಂಟ್ರಿ ಪಬ್ಲಿಕ್ದು ಸ್ಟಾಪ್ ಮಾಡಿದ್ದೀವಿ. ಸ್ಕಂದಗಿರಿಯಲ್ಲಿ ಕೂಡ ಟ್ರ್ಯಾಕ್ ಸ್ಟಾಪ್ ಆಗಿದೆ. Anti drone no fly drone zone ಕೂಡ ಡಿಕ್ಲೇರ್ ಮಾಡಿದ್ದೀವಿ. ಸೊ ಇದು ಎಲ್ಲ ನಮ್ಮ ಸೈಡಿಂದ ಕ್ರಮ ತಗೊಂಡಿದ್ದೀವಿ. ಮತ್ತು ನಮ್ಮ ಸೈಡಿಂದ ಎಲ್ಲ ಎಸ್ಪೆಷಲಿ ಇಲ್ಲಿ ಪಾರ್ಕಿಂಗ್ ವಗೇರದು ವ್ಯವಸ್ಥೆ ಕಮ್ಮಿ ಇದೆ. ಸೊ ವೆಹಿಕಲ್ಸ್ ವಗೇರ ಕಂಟ್ರೋಲ್ ಮಾಡಬೇಕು, ಎಕ್ಸೆಸ್ ಕಂಟ್ರೋಲ್ ವಗೇರ ಮಾಡಬೇಕು. ಓನ್ಲಿ ಯಾರ ಹತ್ರ ಪಾಸಸ್ ಇದೆ ಓನ್ಲಿ ಅವರಿಗೆ ಅಲೌ ಮಾಡ್ತೀವಿ. ಸೊ ಈ ಥರ ಪೊಲೀಸ್ ಸೈಡಿಂದ ಎಲ್ಲ ರೆಡಿ ಮಾಡಿದ್ದೀವಿ ಬಂದೋಬಸ್ತ್.
ಸರ್, ನಂದಿಯಲ್ಲಿ ಅಲ್ಲಿ ಯಾವ ಥರ ಬಂದೋಬಸ್ತ್ ಸರ್ ನಂದಿ ದೇವಸ್ಥಾನದಲ್ಲಿ?
ನಂದಿ ದೇವಸ್ಥಾನಲ್ಲಿ ಈ ಥರ ಪ್ರೋಗ್ರಾಮ್ ಬಂದಿದೆ. ಫಸ್ಟ್ ನಂದಿ ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲ ಮಾನ್ಯ ಸಚಿವರು, ಆಮೇಲೆ ಮೇಲ್ಗಡೆ ಬರ್ತಾರೆ.
ಒಂದು ಸ್ವಲ್ಪ ಮೇಲೆ ಎತ್ಕೊಣ
ನಂದಿ ಟೆಂಪಲ್ ಅಕ್ಕಪಕ್ಕ ಕೂಡ ಹೊರಗಡೆ ಒಳಗಡೆ ಟೆಂಪಲ್ ಒಳಗಡೆ ಕೂಡ ನಾವು ಸಿಬ್ಬಂದಿ ಹಾಕಿದ್ದೀವಿ. ಮತ್ತು ಸಿನ್ಸ್ ಇದು ಪಬ್ಲಿಕ್ ಫಂಕ್ಷನ್ ಇಲ್ಲ, ಸಂಪುಟ ಸಭಾ, ಸಚಿವ ಸಂಪುಟ ಸಭಾ ಪಬ್ಲಿಕ್ ಫಂಕ್ಷನ್ ಇಲ್ಲ, ಸೊ ಪಬ್ಲಿಕ್ಗೆ ನಾವು ರಿಸ್ಟ್ರಿಕ್ಟ್ ಮಾಡಿದ್ದೀವಿ. ಡೆಫಿನೆಟ್ಲಿ ಯಾರ್ಯಾರ ಹತ್ರ ಪಾಸ್ ಇದೆ, ಮೀಡಿಯಾ ಪಾಸಸ್ ಇದೆ ಅಥವಾ ಸರ್ವಿಸ್ ಪಾಸ್ ಇದೆ ಅಥವಾ ಪೊಲೀಸ್ ಪಾಸ್, ಆಫೀಸರ್ಸ್ ಪಾಸ್ ಇದೆ, ಓನ್ಲಿ ಅವರಿಗೆ ನಾವು ಅಲೌ ಮಾಡ್ತೀವಿ.
ಅಣ್ಣ, ಸ್ವಲ್ಪ ಹಿಂದೆ ಇಟ್ಕೊಣ.
ಮತ್ತು ನಂದಿ ಟೆಂಪಲ್ ಎಲ್ಲ ನಾಲ್ಕು ಸೈಡ್ ನಾವು ಕಾಂಪೌಂಡ್ ವಾಲ್ ಹತ್ರ ಬ್ಯಾರಿಗೇಟಿಂಗ್ ಮಾಡಿದ್ದೀವಿ.
ನಿಮ್ದಲ್ಲ
ನಂದೇನಾ?
ಸೊ ಅಲ್ಲಿ ಪಬ್ಲಿಕ್ಗೆ ಕಂಟ್ರೋಲ್ ಮಾಡ್ತೀವಿ.
ಹ್ಞೂ, ನಿಮ್ಮದೇ.
Okay sir, thank you sir.
okay, ಅದು ಇದೆಯಲ್ಲ.
ಚಿಕ್ಕದ ಒಂದೇ ನಿಮಿಷ.
ಬಂದಟ್ ಬಂದಟ್ ಬಂದಟ್. ಏನಪ್ಪ ನೀನು ಅದೆಲ್ಲ ರೆಡಿ ಇಟ್ಕೊಬೇಕು.
ಅಲ್ಲ, ಇವಾಗ ಇದು ಬಿಲ್ಡಿಂಗ್ ಎಲ್ಲರಿಗೂ ಬರುತ್ತೆ, ಇದು ಎಲ್ಲರಿಗೂ ಬರುತ್ತೆ, ಎಲ್ಲರಿಗೂ ಬರುತ್ತೆ.
ಒಂದು ಕಲಿಕೆ
ಸರಿ, ಈ ಪೋರ್ಷನ್ ಕರೆಕ್ಟ್, ಇದು ಪ್ಯಾರಲಲ್.
ಪ್ಯಾರಲಲ್ ಇದೆ.
ಹಾಂ, ಮತ್ತೆ ಇಲ್ಲೆಲ್ಲ ಮಾಡ್ಬೇಕು ನೀವು ಕರೆಕ್ಟ್. ಇಲ್ಲಿ ಮಾಡಿ ಪ್ರಯೋಜನ ಇಲ್ಲ, ಇದೇನೋ digging
Done sir.
ಏನೇನು ಐಟಮ್ಸ್ ಬೇಕು ಎಲ್ಲ ರೆಡಿ ಇಟ್ಕೊಬೇಕು.
ತರ್ಸಿನಿ.
ನೀವು ಬ್ಯಾಕ್ ಡ್ರಾಪ್ ಎಲ್ಲಿವರೆಗೆ ಹಾಕ್ತಿದ್ದೀರಿ? Where is back drop?
There is no backdrop, this is unveiling.
ಅಲ್ಲ, KSTDC open ಹೀಗೆ ಇರುತ್ತಾ?
ಹಿಂಬದಿದೆ close ಮಾಡಿ.
ಇಲ್ಲ, ಓಪನ್ ಇರಲ್ಲ. That ಫುಲ್ ಇದೇ ವಾಲಿಂದ ಕವರ್ ಆಗುತ್ತೆ.
ಇಲ್ಲಿ ಇಲ್ಲಿ ಓಕೆ, ಇಲ್ಲಿಂದಲೇ ಮಾಡ್ತೀರಿ ಹಾಗಾದ್ರೆ?
ವಾಲ್ ಕವರ್ ಬಿಡುತ್ತೆ.
ಹೌದು, ಇಲ್ಲೇ ಗುದ್ಲಿ ಪೂಜೆ, ಇಲ್ಲೇ ಅನ್ವೀಲಿಂಗ್.
ಜಸ್ಟ್ ಒಂದು ಸ್ಮಾಲ್ ಸ್ಪೇಸ್. ಓಕೆ.
ಯಾಕಂದ್ರೆ ಮಿನಿಸ್ಟರ್ಸ್ ಎಲ್ಲ ಜಾಸ್ತಿ ಜನ ಬರ್ತಾರೆ.
Will do sir, will do furnitures there. Anyway we have forest staff and everybody manage ಆಗುತ್ತೆ ಸರ್.
ಎಲ್ಲ ಕಷ್ಟ ಆಗ್ಬಿಡುತ್ತೆ ಸುಮ್ಮನೆ ಅವರು ಅಲ್ಲಿ ಹೋಗಿ ಬರೋದು. ಇದನ್ನೇ ಎಕ್ಸ್ಟೆಂಡ್ ಮಾಡಿ, ಬಟ್ ಅದೇ ಪ್ಲಾಟ್ಫಾರ್ಮ್ ಹೆಂಗೆ ಮಾಡೋಕ್ಕಾಗುತ್ತೆ ಅನ್ನೋದು ನೋಡ್ಕೋಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಕೂರಕ್ಕಾಗಲ್ಲ, ಚೇರು ಅನ್ಇವನ್ ಇದ್ರೆ.
ಎಕ್ಸ್ಟೆಂಡ್ ಮಾಡ್ಬೋದು sir. That is about 2 to 3 feet height sir.
ಹಾಂ,
Platform ಅದು ಹಿಂಗೆ ಕ್ರಾಸ್ ಹೋಗುತ್ತೆ. Whenever anybody sits, they'll feel slant. Practically this is the
ಮಾಡಬೇಕು. ಆಮೇಲೆ ಯಾರ್ಯಾರು ಸ್ವಂತ ಇದ್ದಾರೆ, ಯಾರು ಬಾಡಿಗೆಗಿದ್ದಾರೆ, ಇವೆಲ್ಲ ಟೈಮ್ ಟು ಟೈಮ್ ನಾನು ಅವಾಗವಾಗ ಹೇಳಿ ತಗೊಳ್ತಾ ಇದ್ದೆ. ನೋಡಿ ಇಲ್ಲಿ ಬಿಡ್ ಮೊತ್ತ 6.5 ಲಕ್ಷ, ಬಾಕಿ ಮೊತ್ತ 5 ಲಕ್ಷ, ಇದ್ರದ್ದೆಲ್ಲ ಹೆಂಗೆ ಲೆಕ್ಕ?
ಈಗೆಲ್ಲ ಒಂದು ಸಾಫ್ಟ್ ಕಾಪಿ ಮಾಡಿಬಿಟ್ಟು ಪ್ರಿಂಟ್
ಮಾಡ್ತೇನೆ ಸರ್.
ಇದೆಲ್ಲ ಸ್ವಲ್ಪ ಕ್ರಾಸ್ ಚೆಕ್ ಮಾಡಿಕೊಂಡು ಇದರಲ್ಲೆಲ್ಲ ಹೆಸರು ಕ್ರಾಸ್ ಚೆಕ್ ಮಾಡಿ.
ಮಾಡಿಸ್ಬಿಡೋಣ. 294.
ಏ ನೀನು ಇರಪ್ಪ, ನೀನು ನಿಂದು ಹೇಳ್ಬೇಡ ನೀನು. ಅಲ್ಲಿ ಸೀಟಿಂಗ್ ಹೆಂಗೆ ಅರೇಂಜ್ ಮಾಡಬೇಕು? ಸೀಟಿಂಗ್ ಹೆಂಗೆ
ಆಡಿಯೋ ಮತ್ತು ವಿಡಿಯೋ ಔಟ್ ಕೊಟ್ಟಿರ್ತೀವಿ.
ಅರುಣ, ಇವಾಗ ನಿನ್ನ ಇಲ್ಲಿ ಹಾಕೋಣ ಅಂತ ಕ್ಯಾಮ್ರಾ ಇಲ್ಲಿಂದ ಝೂಮ್ ಮಾಡೋದು. ಈ ಬೊಫೆ ತಾನೇ?
ಅಡಿಕೆ ಥರದ ಥಿಕ್ನೆಸ್, ಅಡಿಕೆ ಥರದ ಥಿಕ್ನೆಸ್ ಎಲೆ ಇದು.
ಏ ಅದು ತಡೆಯಲ್ಲ ರೀ
ತಡೆಯಲ್ಲ ರೀ,
ನ್ಯಾಚುರಲ್ ಎಲೆ
ಕೊಡೋದಾದ್ರೆ ಅಡಿಕೆ ಪಟ್ಟೆನೇ ಕೊಟ್ಬಿಡು.
ಅಡಿಕೆ, ಅದು ದೊಡ್ಡದು ಕೊಡು.
ಸೇಮ್ ಅಡಿಕೆ ಪರಕೆ ಥರದ
ಅಲ್ಲ ಅಲ್ಲ, ಅದು ಬೆಂಡ್ ಆಗಲ್ವಾ?
ಹಿಂಗೆ ಇಟ್ಕೊಂಡು ಕೈಯಲ್ಲಿ ಟೇಬಲ್ ಮೇಲೆ ಇಲ್ದ್ರೆ ಕೈಯಲ್ಲಿ ಇಟ್ಕೊಂಡು
ಫೋಟೋ ಇದ್ರೆ ತೋರಿಸ್ತಾ.
ಅಲ್ಲ, ಥಿಕ್ನೆಸ್ ನಾವು ಯೂಸ್ ಮಾಡ್ತೀವಿ.
ಇದೆಯಾ ಅದನ್ನ? ಇದೆಯಾ ನಿಮ್ಮ ಕಡೆ ಏನಾದ್ರು ಇದೆಯಾ?
ಈಗ ಇದಂತೂ ದೇವಸ್ಥಾನದಲ್ಲಿ ಕೊಡ್ತಾ ಇದ್ದೀವಿ.
ಅದೇನು ಡಿಕಂಪೋಸಬಲ್ ಅದು. ಏನು ಮೆಟೀರಿಯಲ್ ಅದು?
ಅದು ಒಳಗಡೆ ಕೆಳಗಡೆ ರೊಟ್ಟಿ ಇರ್ತದೆ, ಮೇಲೆ ಎಲೆ ನ್ಯಾಚುರಲ್ ಎಲ್ಲ ಮೋತದ ಎಲೆ ಪ್ರೆಸ್ಸಿಂಗ್
ಮೆಟ್ಟು ಡಿಕಂಪೋಸ್ ಆಗುತ್ತೆ. ಮಣ್ಣಲ್ಲಿ ಕುಡಿಯ
ಸಿಂಥೆಟಿಕ್ ಇಲ್ಲ,
ಅದ್ರ ಮೇಲೆ ಸಣ್ಣ ತಿನ್ನಾಗೆ ಲೇಯರ್ ಹಾಕಿರ್ತಾರೆ.
ಸಿಂಥೆಟಿಕ್ ಇಲ್ಲ, ಅದು ಬೇರೆ, ಅದು ಆ ಎಲೆ ಬೇರೆ.
ಹಾಂ
ಈ ನ್ಯಾಚುರಲ್ ಮೋತದ ಎಲೆಯಲ್ಲಿ ಸ್ಟಿಚಿಂಗ್ ಆಗಿದೆ.
ಚಿಂಟು
ಹೌದಪ್ಪ, ಕೈಯಲ್ಲಿ ಹೆಂಗೆ ಇಟ್ಕೊಳಕ್ಕಾಗತ್ತೆ ಮೊದಲ ಬೆಲೆಗೆ?
They will be seated all around here.
ಎಷ್ಟು ಜನ ಇರ್ತಾರೆ ಜನ?
Sir
ಬೆಂಗಳೂರಿನವರೆಲ್ಲ ಎಲ್ಲರಿಗೂ ಆಗುತ್ತೆ ಜಾಗ
ಆಗಲ್ಲ ಸರ್.
ಎಲ್ಲರೂ ಕುತ್ಕೊಳ್ಳಲ್ಲ ಸರ್.
ಅಲ್ಲ, ಚೇರಲ್ಲಿ ಇರ್ಬೇಕಲ್ಲ, ಕೂತ್ಕೊಂಡು ಮಾತಾಡ್ಕೊಂಡು ಲೋಕಾಭಿರಾಮ ಮಾಡ್ತಾ ಇರ್ತಾರಲ್ಲ, ಕಮ್ಮಿ ಆಯ್ತಲ್ಲ.
ಭಾಳ ಕಡಿಮೆ ಆಗ್ತದೆ,
300
ಅಲ್ಲಿ ಎಷ್ಟು ಕುರ್ಚಿ ಹಾಕ್ತಾ ಇದ್ದೀರಿ ಹೇಳಿ ಅಲ್ಲಿ?
There we are putting about 220.
So ಅಷ್ಟು we may expect at least 150 also ಇಲ್ಲಿ.
ಈಗ ಎಲ್ಲರೂ ಬೇರೆಯವ್ರು ಯಾರು ಬರಂಗಿಲ್ಲ ಇಲ್ಲಿ. ನಿಮ್ಗೆ ಅವಕಾಶ ಇಲ್ಲ. ನೋ ಗುಸುಗುಸು ಗುಸುಗುಸು ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಓಡಿಸ್ಕೊಳಕ್ಕಿಲ್ಲ, ಅವಕಾಶ ಇಲ್ಲ.
ಡೀಪಾಗಿ ಚರ್ಚೆ ಮಾಡ್ತೀವಿ ಸರ್ ಜಿಲ್ಲೆ ಬಗ್ಗೆ.
ಇಲ್ಲ ಇಲ್ಲಪ್ಪ, ಹಂಗೆಲ್ಲ ಅವೆಲ್ಲ ಬೇಕಾಗಿಲ್ಲ. ಅದೆಲ್ಲ ಅದು ರೆಗ್ಯುಲರ್. ಜನ ಜಾಸ್ತಿ ಇರ್ತಾರಲ್ಲ, ಬೆಂಗಳೂರು ಪ್ರೆಸ್ಸು ಎಲ್ಲರೂ ಇರ್ತೀರಲ್ಲ, ಸೊ ಎಲ್ಲರೂ ಕೂರಕ್ಕೆ ವ್ಯವಸ್ಥೆ ಆಗ್ಬೇಕಲ್ಲ. ಪರ್ಸೆಂಟ್ ಎಲ್ಲ ನಂಬಕ್ಕಾಗಲ್ಲ. ರಾತ್ರಿಗೆ ಏನಾದರೂ ಚೇಂಜ್ ಆದರೆ
ಅದಿಲ್ಲ ಸರ್, ತುಂತುರು ಮಳೆ
60% ಇದ್ರೆ
ನೋಡಿದೆ
ಇಲ್ಲಿ ಫಾಗ್ ಇದ್ರೂ ಮಳೆ ಬರೋ ಥರನೇ ಇರ್ತದೆ.
ಎಲ್ಲ ಇವ್ ನೋಡಿ ಎಷ್ಟು ಪ್ಲೆಸೆಂಟ್ ಆಗಿದೆ, ಎಷ್ಟು ಚೆನ್ನಾಗಿದೆ. ಒಂದು ಗಂಟೆ
ಕೆಳಗಡೆ ಎಷ್ಟೇ ಬಿಸಿ ಇದ್ರು.
ಸರ್, ಇದು ಡೆಮೋ ಸರ್, ಇದು ಡೆಮೋ.
ಡೆಮೋ.
ಏ, ನೀನು ಬಂದಿದ್ದು ಬಂದಿರೋದು.
Sir, otherwise I have furniture, I can spread out tables, chairs everywhere, but ಅದು ಓಪನ್ ಇರುತ್ತೆ, ಮಂಕಿ ಪ್ರೊಟೆಕ್ಷನ್ ಇರಲ್ಲ.
ಆ ಥರ.
ಏ, ಮತ್ತೆ ಬೇಡ ಬೇಡ. ಮಂಕಿ ಪ್ರೊಟೆಕ್ಷನ್ನು, ಆಮೇಲೆ ಮತ್ತೆ ಕೋತಿಗಳು ಬಿಟ್ಬಿಟ್ಟು ನಮ್ಗೆ ಕಚ್ಚಿಸ್ಬಿಟ್ರು ಅಂತ ಮತ್ತೆ ಪ್ರಾಬ್ಲಮ್ ಬರ್ತದೆ. ಅದೇ ಹೆಡ್ಲೈನ್ ಹಾಕ್ತಾರೆ ಮುನ್ರಾಜು, ಹಾಂ, ಪೂರ್ವಜರ ಹಾವಳಿ ಅಂತ.
ಅದಕ್ಕೆ ಈ ಕರಡಿ ಮುಖವಾಡ ಹಾಕೊಂಡು ಹೋದ್ರೆ ಇರಲ್ಲ ಸರ್.
ನಾಳೆ ಎಷ್ಟೊತ್ತಿಗೆ ಬರ್ತಾರೆ, ಏನು, ಯಾವ ಥರ ಸಿದ್ಧತೆ?
ನೀವು ಈ ಕಡೆ ಆ ಕಡೆ ತಿರ್ಕೊಂಡು.
ಐತಿಹಾಸಿಕ ಸಂಪುಟ ಸಭೆ ನಂದಿ ಗಿರಿಧಾಮದಲ್ಲಿ ಕಡೆಗೂ ನಾಳೆ ಆಗ್ತಾ ಇದೆ. ಕಳೆದ ತಿಂಗಳು 19ನೇ ತಾರೀಕು ಆಗಬೇಕಾಗಿತ್ತು. ಕೆಲವು ತಯಾರಿಗಳು ಮಾಡಿಕೊಳ್ಳಿಕ್ಕೆ ಸಮಯಾವಕಾಶದ ಕೊರತೆ ಆಯಿತು. ಕೆಲವು ಯೋಜನೆಗಳಿಗೆ ಮಂಜೂರಾತಿ ಪಡೀತಕ್ಕಂಥದ್ದಕ್ಕೂ ಏನು ಕೆಲವು ಘಟನೆಗಳಿಂದ ಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಇಲಾಖೆ ಇವರೆಲ್ಲರೂ ಕಾರ್ಯ ಒತ್ತಡದಿಂದ ನಾವು ಅದನ್ನು ಪೂರ್ಣಗೊಳಿಸೋಕ್ಕಾಗಲಿಲ್ಲ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಸಲಹೆ ಕೊಟ್ಟರು, ಅಲ್ಲಿ ಮಾಡಿದಾಗ ನಾವೊಂದು ಅರ್ಥಪೂರ್ಣವಾಗಿ ಆಗಬೇಕು ಅಂತಕ್ಕಂಥದ್ದು. ಆ ಕಾರಣದಿಂದ ಮುಖ್ಯಮಂತ್ರಿಗಳು ಸಲಹೆ ಮೇರೆಗೆ ನಾವು ಅದನ್ನು ಮುಂದೂಡುವಂಥ, ಕಡೆಗಳಿಗೆಯಲ್ಲಿ ಮುಂದೂಡುವಂಥ ಒಂದು ಕೆಲಸ ಮಾಡಿದ್ದೀವಿ. ಮಾತು ಕೊಟ್ಟಂಗೆ ನಾವು ಇಲ್ಲಿ ನಾಳೆ ಸಂಪುಟ ಸಭೆಯನ್ನು ಏರ್ಪಡಿಸಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿಂದ ಹೊರಡ್ತಾರೆ ರಸ್ತೆ ಮುಖಾಂತರ. ಭೋಗನಂದೀಶ್ವರ ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಪಡೆದು, ದೇವರ ಆಶೀರ್ವಾದವನ್ನು ಪಡೆದು, ಅಲ್ಲಿಂದ ಎಲ್ಲ ನಮ್ಮ ಸಚಿವ ಸಂಪುಟದ ಎಲ್ಲ ಸದಸ್ಯರು, ಗೌರವಾನ್ವಿತ ಸದಸ್ಯರೆಲ್ಲರೂ ನಾವು ಬಸ್ಸುಗಳ ಮುಖಾಂತರ ನಂದಿ ಬೆಟ್ಟಕ್ಕೆ, ನಂದಿ ಗಿರಿಧಾಮಕ್ಕೆ ಬಂದು ಬರ್ತೇವೆ. 12 ಗಂಟೆಗೆ ನಿಗದಿಯಾಗಿದೆ ಸಂಪುಟದ ಸಭೆ ಪ್ರಾರಂಭಕ್ಕೆ.
ಇರುತ್ತವ್ರ ಆ ಕಡೆ. ಹುಷಾರ್, ಇನ್ನು ಕರೆಕ್ಟ್.
ಅದರಿಂದ 12 ಗಂಟೆಗೆ ಪ್ರಾರಂಭ ಆಗಿ ಸಂಪುಟದ ಸಭೆಯಲ್ಲಿ ಹಲವಾರು ವಿಚಾರಗಳು ನಮ್ಮ ಭಾಗಕ್ಕೆ ಸಂಬಂಧಪಟ್ಟಂತೆ ಮತ್ತು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳ ಬಗ್ಗೆ ಅಲ್ಲಿ ಚರ್ಚೆಯಾಗಿ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಆಗುತ್ತೆ.
ರೈಸ್ ಮಾಡಿದ್ದೀನಿ. ಅಲ್ಲೊಂದು ಪ್ಲೇಸ್ ಸರಿಯಾಗಿ ಕಾಣುತ್ತೆ. ಲೆಫ್ಟ್ಗೆ. ಎಲ್ಲೂ ಕಾಣ್ತಿಲ್ಲ. ಸ್ವಲ್ಪ
ಜಿಲ್ಲಾಡಳಿತ ಭಾಳ ಎಲ್ಲ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಮೇಲ್ಗಡೆಗೆ ಹೆಚ್ಚು ವಾಹನಗಳು ಬರುವಂಥದ್ದಕ್ಕೆ ಅವಕಾಶ ಇಲ್ಲ. ಆ ಕಾರಣದಿಂದ ನಾವು ಬಸ್ಸಲ್ಲಿ ಬರುವಂಥದ್ದು, ನಂತರ ಮಂತ್ರಿಗಳು ಅಥವಾ ಅಧಿಕಾರಿಗಳು ನಿರ್ಗಮಿಸಬೇಕಾದ್ರೆ ಅವ್ರ ವಾಹನ ಬೇಕಾಗುತ್ತೆ.
ಸುರೇಶಣ್ಣ ಹಿಂದೆ ಬಾ.
ಅದರಿಂದ ಇಲ್ಲಿ ಒಳಗಡೆ ಸ್ವಲ್ಪ ಕೆಲವು ವಾಹನಗಳನ್ನು ಬಿಡಬೇಕು. ನಂತರ ಉಳಿದಂಥ ವಾಹನಗಳನ್ನು ಅಲ್ಲಿ ನಮ್ಮ ಏನು ವಾಹನ ನಿಲುಗಡೆ ಪ್ರದೇಶ ಇದೆ, ಅಲ್ಲಿ ನಿಲ್ಲಿಸುವಂಥದ್ದು ಮಾಡ್ತೀವಿ. ಖಾಸಗಿಯವರು ಯಾರೂ ಇಲ್ಲಿ ಬರುವಂಥದ್ದಿಲ್ಲ, ಅನುಮತಿ ಇದ್ದರೆ ಮಾತ್ರ ಬರುವಂಥದ್ದಕ್ಕೆ ಅವಕಾಶ ಇದೆ. ಅದರಿಂದ ಒಟ್ಟಾರೆಯಾಗಿ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಮಾಧ್ಯಮದ ಸ್ನೇಹಿತರು ಕೂಡ ಬೆಂಗಳೂರಿಂದ ಅವರು ಬಸ್ಸಲ್ಲಿ ವಿಶೇಷವಾಗಿ ಬರ್ತಾರೆ. ಅವ್ರ ಜೊತೆಗೆ ನಮ್ಮ ಜಿಲ್ಲೆಯ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಅದರಲ್ಲೂ ಚಿಕ್ಕಬಳ್ಳಾಪುರದ ಮಾಧ್ಯಮ ಮಿತ್ರರಿಗೆ ಅವಕಾಶ ಇದೆ. ಇದರಿಂದ ಇದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥದ್ದು. ಕಳೆದ 15 ದಿವಸಗಳ, 10 ದಿವಸಗಳ ಹಿಂದೆಯೇ ಎಲ್ಲ ತಯಾರಿ ಮಾಡಿಕೊಂಡಿದ್ವಿ. ಅದರಂತೆ ಈಗ ಮತ್ತೆ ಇದನ್ನು ತಯಾರಿ ಮಾಡಿಕೊಂಡು ಈ ಸಂಪುಟದ ಸಭೆ ಚಿರಗೇನು ಸದಾ ಒಂದು ಚರಿತ್ರೆಯಲ್ಲಿ ಉಳಿಯೋ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ.
ಸಚಿವ ಅಡಿಗೆ ತರದ ಥಿಕ್ನೆಸ್, ಅಡಿಗೆ ತರದ ಥಿಕ್ನೆಸ್ ಎಲ್ಲ.
ನೀವು ಬಫೆ ತಾನೇ?
ಏ, ಅದು ತಡೆಯಲ್ಲ ರೀ.
ತಡೆಯಲ್ಲ ರೀ.
ನ್ಯಾಚುರಲ್ ಅಲ್ಲ.
ಕೊಡೋದಾದ್ರೆ ಅಡಿಕೆ ಪಟ್ಟೆನೇ ಕೊಟ್ಬಿಡಿ.
ಅಡಿಕೆ ಅದು ದೊಡ್ಡದು ಕೊಡು.
ಸೇಮ್ ಅಡಿಕೆ ಪರಕೆ ಥರದ.
ಅಲ್ಲಲ್ಲ, ಅದು ಬೆಂಡ್ ಆಗಲ್ವಾ?
ಹಿಂಗೆ ಇಟ್ಕೊಳ ಕೈಯಲ್ಲಿ, ಟೇಬಲ್ ಮೇಲೆ ಇಲ್ದ್ರೆ ಕೈಯಲ್ಲಿ ಇಟ್ಕೊಂಡು.
ಹಾಂ, ಇದೆಯಾ ಅದು? ಇದೆಯಾ ನಿಮ್ಮ ಕಡೆ ಏನಾದ್ರು?
ನಾವು ಯೂಸ್ ಮಾಡ್ತಾ ಈಗ ಇದೊಂದು ದೇವಸ್ಥಾನದಲ್ಲಿ ಕೊಡ್ತಾ ಇರೋದು.
ಅದೇನು ಡಿಕಂಪೋಸಬಲ್ ಅದು. ಏನು ಮೆಟೀರಿಯಲ್ ಅದು?
ಅದು ಒಳಗಡೆ ಕೆಳಗಡೆ ರೊಟ್ಟಿ ಇರ್ತದೆ, ಮೇಲೆ ಎಲೆ ನ್ಯಾಚುರಲ್ ಎಲ್ಲ ಮೋತದ ಎಲೆ ಪ್ರೆಸ್ಸಿಂಗ್.
ಮೆಟ್ಟು ಡಿಕಂಪೋಸ್ ಆಗ್ತದೆ. ಕಣ್ಣಲ್ಲಿ ಕುಡಿಯೋದು
ಸಿಂಥೆಟಿಕ್ ಇಲ್ಲ,
ಅದ್ರ ಮೇಲೆ ಸಣ್ಣ ತಿನ್ನಾಗೆ ಲೇಯರ್ ಹಾಕಿರ್ತಾರೆ.
ಸಿಂಥೆಟಿಕ್ ಇಲ್ಲ, ಅದು ಬೇರೆ, ಅದು ಆ ಎಲೆ ಬೇರೆ.
ಹಾಂ,
ಇಲ್ಲಿ ನ್ಯಾಚುರಲ್ ಮೋತದ ಎಲೆಯಲ್ಲಿ ಸ್ಟಿಚಿಂಗ್ ಆಗಿದೆ.
Chintu,
ಹೌದಪ್ಪ, ಕೈಯಲ್ಲಿ ಹೆಂಗೆ ಇಟ್ಕೊಳಕ್ಕಾಗತ್ತೆ ಮೊದಲ ಎಲೆಗೆ?
they will be seated all around here.
ಈಗ ಎಷ್ಟು ಜನ ಇರ್ತಾರೆ ಜಿಂಜನ?
Sir,
ನಾವು ಬೆಂಗಳೂರಿನವರೆಲ್ಲ ಎಲ್ಲರಿಗೂ ಆಗುತ್ತೆ ಜಾಗ.
ಆಗಲ್ಲ ಸರ್.
ಎಲ್ಲರೂ ಕುತ್ಕೊಳ್ಳಲ್ಲ ಸರ್.
ಅಲ್ಲ, ಚೇರಾದ್ರೂ ಬೇಕಲ್ಲ, ಕೂತ್ಕೊಂಡು ಮಾತಾಡ್ಕೊಂಡು ಲೋಕಾಭಿರಾಮ ಮಾಡ್ತಾ ಇರ್ತಾರಲ್ಲ.
ಭಾಳ ಕಡಿಮೆ ಆಗ್ತದೆ, ಎಕ್ಸ್ಟೆಂಡ್ ಆಗುತ್ತೆ, ಕಡಿಮೆ ಆಗುತ್ತೆ.
ಕಮ್ಮಿ ಆಯ್ತಲ್ಲ.
ಅಲ್ಲಿ ಎಷ್ಟು ಕುರ್ಚಿ ಹೇಳ್ತಾ ಇದ್ದೀರಿ ಹೇಳಿ ಅಲ್ಲಿ?
There we are putting about 220.
So ಅಷ್ಟು we may expect at least 150 or so ಇಲ್ಲಿ.
ಈಗ ಎಲ್ಲರೂ ಬೇರೆಯವ್ರು ಯಾರು ಬರಂಗಿಲ್ಲ ಇಲ್ಲಿ. ನಿಮ್ಗೆ ಅವಕಾಶ ಇಲ್ಲ. ನೋ ಗುಸು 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 ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಓಡಿಸ್ಕೊಳಕ್ಕಿಲ್ಲ, ಅವಕಾಶ ಇಲ್ಲ.
ಅದು ಡೀಪಾಗಿ ಚರ್ಚೆ ಮಾಡ್ತೀರ ಸರ್ ಜಿಲ್ಲೆ ಬಗ್ಗೆ ಅದೆಲ್ಲ.
ಇಲ್ಲಪ್ಪ, ಹಂಗೆಲ್ಲ ಅವೆಲ್ಲ ಬೇಕಾಗಿಲ್ಲ. ಅದೆಲ್ಲ ಅದು ರೆಗ್ಯುಲರ್. ಜನ ಜಾಸ್ತಿ ಇರ್ತಾರಲ್ಲ, ಬೆಂಗಳೂರು ಪ್ರೆಸ್ಸು ಎಲ್ಲ ಇರ್ತೀರಲ್ಲ, ಸೊ ಎಲ್ಲರೂ ಕೂರಕ್ಕೂ ವ್ಯವಸ್ಥೆ ಆಗ್ಬೇಕಲ್ಲ. ಪರ್ಸೆಂಟ್ ಎಲ್ಲ ನಂಬಕ್ಕಾಗಲ್ಲ. ರಾತ್ರಿಗೆ ಏನಾದರೂ ಚೇಂಜ್ ಆದರೆ
ಅದೇನ ಸರ್ ತುಂತುರು ಮಳೆ
60% ಇದ್ರೆ
ಇಲ್ಲಿ ಫಾಗ್ ಇದ್ರೂ ಮಳೆ ಬರೋ ಥರನೇ ಇರುತ್ತೆ.
ಇವ್ ನೋಡಿ ಎಷ್ಟು ಪ್ಲೆಸೆಂಟ್ ಆಗಿದೆ, ಚೆನ್ನಾಗಿದೆ. ಒಂದು ಗಂಟೆ.
ಕೆಳಗಡೆ ಎಷ್ಟೇ ಬಿಸಿ ಇದ್ರು.
ಸರ್ ಇದು ಡೆಮೋ ಸರ್, ಇದು ಡೆಮೋ.
ಡೆಮೋ.
ಏ, ನೀನು ಬಂದಿದ್ದು ಬಂದಿರೋದ ಅಷ್ಟೇ, ಊಟ ಮಾಡ್ಬಿಟ್ಟು.
Sir, otherwise I have furniture. I can spread out table, chairs everywhere. But ಅದು ಓಪನ್ ಇರುತ್ತೆ, ಮಂಕಿ ಪ್ರೊಟೆಕ್ಷನ್ ಇರಲ್ಲ.
ಆ ಥರ
ಏ, ಮತ್ತೆ ಬೇಡ ಬೇಡ. ಮಂಕಿ ಪ್ರೊಟೆಕ್ಷನ್ನು ಆಮೇಲೆ ಮತ್ತೆ ಕೋತಿಗಳು ಬಿಟ್ಬಿಟ್ಟು ನಮ್ಗೆ ಕಚ್ಚಿಸ್ಬಿಟ್ರು ಅಂತ ಮತ್ತೆ ಪ್ರಾಬ್ಲಮ್ ಬರ್ತದೆ. ಅದೇ ಹೆಡ್ಲೈನ್ ಹಾಕ್ತಾರೆ ಮುನಿರಾಜು, ಹಾಂ, ಪೂರ್ವಜರ ಹಾವಳಿ ಅಂತ.
ಅದಕ್ಕೆ ಈ ಕರಡಿ ಮುಖವಾಡ ಹಾಕೊಂಡು ಹೋದ್ರೆ ಇರಲ್ಲ ಸರ್.
ಎಲ್ಲ ಒಂದೇನೆ ಬ್ಯಾಕ್ ಗ್ರೌಂಡ್, ಫೋಟೋ ಒಂದೇನೆ.
ಬ್ಯಾಕ್ಗ್ರೌಂಡ್ ಮಾತ್ರ ಚೇಂಜ್.
ನಾನೇನೋ ಫೋಟೋ ಚೆನ್ನಾಗಿ ಕಾಣುತ್ತೆ ಅನ್ನೋದು ನೋಡ್ತಾ ಇದ್ರೆ ಬರೀ ಬ್ಯಾಕ್ ಗ್ರೌಂಡ್ ಅಷ್ಟೇ. ಬಸವರ ಕಡೆ ಬರ್ಗಾರೆ ಚೆನ್ನಾಗಿರೋದಿಲ್ಲ.
ಹಂಗೆ ಮಾಡೋದು.
ಏನಪ್ಪ, ಇಲ್ಲಿಂದ ಝೂಮ್ ಮಾಡ್ಕೋಬೋದಲ್ಲ?
ಇಲ್ಲಿಂದ ಮಾಡ್ಕೊಂತೀರಾ ರೂಮ?
ಅಲ್ಲಿ ಯಾರಿದ್ದಾರೆ?
ಏ ಮಾತಾಡ್ರ ಕ್ಯಾಮ್ರಾಮನ್ಗಳ.
ಜಾಸ್ತಿ ಆಗುತ್ತೆ, ತುಂಬಾ ತುಂಬಾ ಆಗುತ್ತೆ ಸರ್.
ತುಂಬಾ ದೂರ ಆಗಲ್ಲ ಸರ್, ಇಲ್ಲಿಂದ ಕ್ಲಾರಿಟಿ ಬರಲ್ಲ.
ಹೀಗೆ ಅಂತ. ಆಮೇಲೆ ನೋಡ್ರೆ ಕ್ಲೀನಾಗಿ ಒಂದು ಫೈಲ್ಗೆ ದಾರ ಕಟ್ಬಿಟ್ಟಿಟ್ಟಿದ್ದೀನಿ. ಇನ್ನು ಪೇಪರ್ಸ್ ಎಲ್ಲ ಇದೆ ಇದರಲ್ಲಿ. ಅಲಾಟೀಸು ಒಳ್ಳೆ ನಮ್ಮದೇ ಮನೇಲಿ ಗೌರ್ಮೆಂಟ್ ಆಫೀಸ್ ಥರ ಆಗ್ಬಿಟ್ಟಿದೆ. ಏನು ಮಾಡೋದು ನೋಡಿ, ಇಲ್ಲಿ ಯಾರ್ಯಾರಿಗೆ ಆಕ್ಷನ್ನು ಯಾವಾಗಾಗಿದೆ, ಡೆಪಾಸಿಟ್ ಅಮೌಂಟ್ ಪೇಯ್ಡ್, ಬಾಕಿ ಎಷ್ಟು, ಟೋಟಲ್ ಎಷ್ಟು.
ನಮ್ಗೇನು ಬರಲ್ಲ, ಬರ್ದಿದಂಗೆ ಫುಲ್ ಎಲ್ಲ ಕಾಣಿಸ್ಕೊಂಡ್ಬಿಟ್ಟಿದ್ರೆ ಅವಾಗ ಕರೆಯೋದು.
ಅದೇ ಹಂಗ್ ಹೊಂಟೋದ್ರು, ಅಲ್ಲಿ ಗಂಟ ನಡ್ಕೊಂಡು ಹೋಗ್ಬೇಕು. ಮಾಡಬೇಕು, ಲೂಪ್ ಮಾಡಿ ಪ್ಲೇ ಮಾಡಬೇಕು. ಹೊರಗಡೆ ಎಲ್ಲೆಲ್ಲಿದೆ ಅವ್ರಿಗೆ want know the format.
Sir, ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ರೂಲರ್.
ಅದು ನೀವು ಒಂದು ಕೋಆರ್ಡಿನೇಟ್ ಮಾಡಿ ರಾತ್ರಿ ಬಂದಾಗ ಒಂದ್ಸತಿ ಚೆಕ್. ಬಿಸಿಲೇನು ಬರಲ್ವಲ್ಲ ಯಾವಾಗ ಮಧ್ಯಾಹ್ನ ಮಧ್ಯಾಹ್ನ
ಕೂಲ್ ಸರ್, ಮೇಲೆ ಟ್ರೀಸ್ ಇದೆಯಲ್ಲ ಸರ್, not ಶೇಡಿಗೆ ಮಾತ್ರ ನಾವು ಎಸಿ ಹಾಕ್ತೀವಿ.
ಸಮಥಿಂಗ್ ಡಿಫ್ರೆಂಟ್. ಅವ್ರು ಪಾಸ್ ಇರೋರು ಮಾತ್ರ ಒಳಗೆ ಬರಬೇಕು.
ಹೌದೌದು ಸರ್, ಅಷ್ಟೇ ಅಷ್ಟೇ ಸರ್.
ಬಟ್ ಎಷ್ಟು ಜನ ಇಲ್ಲಿ ಕೂರ್ಲಿಕ್ಕೆ ಎಲ್ಲಾಗುತ್ತೆ?
ಇದೊಂದು 50 ಜನ 50 ಕೂತ್ಕೋಬೇಕು.
ಈ ಪಾಯಿಂಟಿಂಗ್ ಇವತ್ತು ಯಾಕೆ ಸ್ಟಾರ್ಟ್ ಮಾಡಿದ್ರು? ಅಲ್ಲ ಆಯ್ತು, ಕ್ಯೂರ್ ಆಗ್ಬೇಕಲ್ಲ. ಹಾಂ
ಸಿಮೆಂಟ್ ಗಾಂಧೀಜಿ ನೋಡಿ ಹೇಳ್ತೀನಿ ರೀ ಮೇಡಮ್.
ಕೋಆರ್ಡಿನೇಟ್ ಮಾಡ್ಕೊಂಡ್ಬಿಟ್ಟು ಅದು ಮಾಡಿಬಿಟ್ಟು. ಅಲ್ಲ, ಎಷ್ಟು ಯಾವ ಟೈಮಿಂಗ್ ಅದು?
Signal problem.
Sir, ಇಲ್ಲಿ ಇಂಟರ್ನೆಟ್ ಒಂದು
ಒಂದು ಚೇರ್ಸ್
ಟೇಬಲ್ ಜೊತೆ ಚೇರ್ ಎರಡು.
ಸೈಡಲ್ಲಿ ಅಟ್ಲೀಸ್ಟು ಸೈಡಲ್ಲಿ ಚೇರ್ಸ್ ಮೇಲೆ ಕೂತ್ಕೊಂಡು, ಏನಂದ್ರೆ ಇದು ಪ್ಲಾಟ್ಫಾರ್ಮ್ ಕಟ್ಟಿರೋದ್ರಿಂದ ನೋಡ್ಕೊಂಡು.
ಅಲ್ಲಿ ಪ್ಲಾಟ್ಫಾರ್ಮ್ ಮಾತ್ರ ಹಾಕೋಕ್ಕಾಗಲ್ಲ ಸರ್, because it's uneven.
Mat
ಅಲ್ಲಿ ಹಾಂ, ಮ್ಯಾಟ್.
ಹಾಂ, ಮ್ಯಾಟ್ ಹಾಕ್ಬಿಡಿ. ಇನ್ನೊಂದು ಕೆಲಸ ಮಾಡಿ, ಅಲ್ಲಿ ಎಲ್ಲ ಮಿಕ್ಸ್ ಎಲ್ಲ ಎಲ್ಲ, ಯಾಕಂದ್ರೆ ಟೈಮ್ ಇರ್ತದೆ. ಈಗ ವಿಡಿಯೋ ನೋಡ್ತಾರೆ, ಎಷ್ಟು
ಬಿಗ್ ಚಾಲೆಂಜ್
ಇವ್ರಿಗೆ ಮುನ್ರಾಜ್ಗೆ ಏನಾದ್ರು ಒಂದು ಡ್ಯೂಟಿ ಕೊಡಿಸ್ಕೊಳ್ಳ ಮುನ್ರಾಜ್ ಕಂಟ್ರೋಲ್ಗೆ.
ಏನು ಮಾಡೋಕ್ಕಾಗಲ್ಲ ಸರ್.